ಧರ್ಮಸ್ಥಳದಲ್ಲಿ ನಡೆಯುತ್ತಿರುವ ಘಟನೆ ಬಗ್ಗೆ ಯೂಟ್ಯೂಬರ್ ತಪ್ಪು ಮಾಹಿತಿ ಹಾಕಿದ್ದಕ್ಕೆ ಪೊಲೀಸರು ಪ್ರಕರಣ ದಾಖಲಿಸಿದ್ದಾರೆ. ಒಬ್ಬ ಕಾರ್ಮಿಕನು ಸಮಾಧಿಯಲ್ಲಿ ಅನುಮಾನಾಸ್ಪದ ದೃಶ್ಯವಿದೆ ಎಂದು ಹೇಳಿದ್ದಾನೆ. ಆ ಕಾರ್ಮಿಕನೀಗ ನ್ಯಾಯಾಲಯದ ಮುಂದೆ ಸಾಕ್ಷಿ ನೀಡಿದ್ದಾನೆ. ಅಸ್ಥಿಪಂಜರದ ಎಲುಬಿನ ಒಂದು ಪೀಸ್ ಸಿಕ್ಕಿದ ಕಾರಣ ಪ್ರಕರಣದಲ್ಲಿ ಗಂಭೀರ ಶಂಕೆ ಮೂಡಿದೆ. ಪೊಲೀಸರು ತನಿಖೆಯನ್ನು ಅಧಿಕೃತವಾಗಿ ಪ್ರಾರಂಭಿಸಿದ್ದಾರೆ ಮತ್ತು ತಪ್ಪು ಸುದ್ದಿ ಹಂಚಿದರೆ ಕಾನೂನು ಕ್ರಮವಾಗುತ್ತದೆ ಎಂದು ಎಚ್ಚರಿಕೆ ನೀಡಲಾಗಿದೆ. ಹೆಗಡೆ ಕುಟುಂಬದ ಮೇಲೆ ಅಪವಾದವಾಗಿರುವ ವಿಡಿಯೋಕ್ಕೆ ಎಫ್ಐಆರ್ ದಾಖಲಾಗಿದೆ. ನ್ಯಾಯಾಲಯ ತಪ್ಪು ವಿಡಿಯೋಗಳನ್ನು ಡಿಲೀಟ್ ಮಾಡುವಂತೆ ಆದೇಶಿಸಿದೆ. ಸಾಕ್ಷಿ ನೀಡಿದವರಿಗೆ ಸರ್ಕಾರದ ವತಿಯಿಂದ ರಕ್ಷಣೆ ಕೂಡ ಒದಗಿಸಲಾಗುವುದು ಎಂದು ಘೋಷಿಸಿದ್ದಾರೆ. ಇಡೀ ಪ್ರಕರಣವನ್ನು ರಾಜ್ಯದ ವಿಶೇಷ ತನಿಖೆ ತಂಡ ಎಸ್ಐಟಿ ತನಿಖೆ ಮಾಡಲಿದೆ. ಸತ್ಯಕ್ಕೆ ನ್ಯಾಯ ದೊರಕಬೇಕಿದೆ ಮತ್ತು ಸತ್ಯಕ್ಕೋಸ್ಕರ ನಾವೆಲ್ಲ ಒಟ್ಟಾಗಿ ಹೋರಾಡಬೇಕಿದೆ.